ಇತ್ತ ಗಂಗಾಂಬಿಕೆ ಬಸವಣ್ಣನೇ ತನ್ನ ಗಂಡ ಆಗಿದ್ದ ಕಾರಣಕ್ಕಾಗಿ ಬಹಳ ಸಂತೋಷ ಅವಳಿಗೆ. ಯಾಕೆ ಪೂರ್ವದಿಂದಲೂ ಬಾಲ್ಯದಿಂದಲೂ ನನ್ನ ಗಂಡ ಬಸವಣ್ಣನೇ ಆಗ್ಬೇಕು ಅನ್ನೋ ಹಿರಿ ಆಸೆ ಆ ತಾಯಿಗೆ. ಗಂಡನ ಸೇವೆ ಮಾಡೋದು, ಅತ್ತೆ ಮಾವಂದಿರ ಸೇವೆ ಮಾಡೋದು, ಮನೆಯನ್ನ ಸ್ವಚ್ಛವಾಗಿಡೋದು, ಶಿಸ್ತಾಗಿಡೋದು, ಎಲ್ಲರ ಜೊತೆಗೆ ನಗನಗ್ತಾ ಇರೋದು, ಆ ಮನೆಯ ವಾತಾವರಣ ಸ್ವರ್ಗದ ವಾತಾವರಣ. ಬೆಚ್ಚನ ಮನೆಯಾಗಿ ಬೆಚ್ಚಕ್ಕೆ ಹೊನ್ನಾಗಿ ಇಚ್ಛೆಯ ನರಿತು ನಡೆವ ಸತಿಯಾಗಿ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ಸ್ವರ್ಗ ಅನ್ನೋದು ಮ್ಯಾಲ ಇಲ್ಲೇವ. ಯಾರು ಅಲ್ಲಿ ಹೋಗಿ ಸ್ವರ್ಗ ಹಿಂಗದ ಅಂತ ತಿಳ್ಕೊಂಡು ಪತ್ರ ಬರೆದಿಲ್ಲ. ನಾವು ಸ್ವರ್ಗಕ್ಕೆ ಹೋಗೋದಲ್ಲ, ಅಲ್ಲಿ ಐತೋ ಇಲ್ಲೋ ಯಾರು ನೋಡ್ಯಾರ ಯಾರಿಗ್ ಗೊತ್ತ. ಆದ್ರೆ ನಾವು ಯಾವ ಜಗದಾಗ ಇರ್ತೀವಿ ಆ ಜಗನೇ ನಾವು ಸ್ವರ್ಗ ಮಾಡ್ಕೋಬೇಕು. ಎಲ್ಲರ ಜೊತೆಗೆ ಪ್ರೀತಿಯಿಂದ, ಪ್ರೇಮದಿಂದ, ವಿಶ್ವಾಸದಿಂದ, ಅಂತಃಕರಣದಿಂದ, ಸಾಮರಸ್ಯದಿಂದ, ಸದ್ಭಾವನೆಯಿಂದ ಇದ್ವಿ ಅಂತಂದ್ರ ನಾವಿದ್ದ ಜಗನೇ ಸ್ವರ್ಗ ಆಗ್ತದ. ಬರೀ ಜಗಳ, ಮುನಿಸು, ತಂಟೆ, ತಕರಾರು, ಚಾಡಿ, ಒಂದ ಎರಡ ಮಾಡಬಾರ್ದ ಕಾರ್ಯಗಳನ್ನ ಮಾಡಕತ್ವಿ ಅಂತಂದ್ರ ನಾವಿದ್ದ ಜಗನೇ ನರಕ ಆಗ್ತದ.
ಎಲ್ಲೆಲ್ಲಿ ಮುಂದೆ ಮುಂದಿಲ್ಲ
ದಾಂಪತ್ಯ ಜೀವನ ಅಂತಂದ್ರ ಅತ್ಯಂತ ಪವಿತ್ರವಾಗಿರ್ತಕ್ಕಂತಹ ಜೀವನ ಅದು.
ಈ ಕಡೆ ಬಾ, ನೀನು ಕೂಡ ನೀ ಬಾ, ನೀನು ಕೂಡ ಬಾ.
ಜಗತ್ತಿನ ತಂದೆ ತಾಯಿಯಾಗಿರ್ತಕ್ಕಂತಹ ಪಾರ್ವತಿ ಪರಮೇಶ್ವರರೇ ಅದನ್ನ ಸ್ವೀಕಾರ ಮಾಡಿ ಜಗತ್ತಿಗೆ ಮಾದರಿಯಾಗಿರ್ತಕ್ಕಂಥವ್ರವರು.